ಸ್ನೇಹಿತರೆ ನೋಡಿ, ನಾವಿವತ್ತು ಗುಜರಾತ್ನ ಸೋಮನಾಥ್ ದೇವಾಲಯಕ್ಕೆ ಬಂದಿದ್ದೀವಿ. ಇಲ್ಲಿ ನೀವು ರಾತ್ರಿಯ ಸಮಯದಲ್ಲಿ ಉಳ್ಕೋಬೇಕಾದ್ರೆ ನಿಮಗೆ ರೂಮ್ಸು ಅವೈಲೇಬಲ್ ಇರುತ್ತೆ. ಹಾಗೆಯೇ ಡೋರ್ಮೆಟ್ರಿಕ್ನಂತಹ ಒಂದು ಹಾಸ್ಟೆಲ್ ಥರ ಇರುವಂತಹ ಒಂದು ಕೊಠಡಿಗಳು ಅವೈಲೇಬಲ್ ಇರುತ್ತೆ. ಅಂತಹ ಕೊಠಡಿಗಳು ಹೇಗಿರುತ್ತೆ ಅಂತಂದರೆ ನೋಡಿ, ಈ ರೀತಿ ಇರುತ್ತೆ. ಇದು ನಿಮಗೆ ಹಾಸ್ಟೆಲ್ ಮಾದರಿ ಇರುತ್ತೆ. ನೋಡಿ, ಒಂದು ಡೋರ್ಮೆಟ್ರಿಕ್ನಲ್ಲಿ ಸುಮಾರು 20 ಜನ ಮಲಗಬಹುದು. ಇದು ಕೇವಲ ನಿಮಗೆ 80ರಿಂದ 90 ರೂಪಾಯಿಗೆ ಒಬ್ಬರಿಗೆ ಸಿಗುತ್ತದೆ ಅಷ್ಟೇ. ಅದೇ ನಾವು ರೂಮ್ಸ್ ಏನಾದರೂ ಮಾಡಬೇಕಾದ್ರೆ ಬಾಚ್ಕೊಂಡು ಬಿಡ್ತಾರೆ, ಹುಷಾರಾಗಿರಬೇಕು. ಸೊ ಆದರೆ ಈ ರೀತಿಯಾದಂಥ ಒಂದು ಡೋರ್ಮೆಟ್ರಿಕ್ಗಳು ಮಾಡಿದ್ರೆ ನಮಗೆ ಸಮಯ ಉಳಿತಾಯ ಆಗುತ್ತೆ, ದುಡ್ಡು ಉಳಿತಾಯ ಆಗುತ್ತೆ, ಹಾಗೆಯೇ ಸೇಫ್ಟಿಯಾಗಿ ಇರ್ಬೋದು. ಎಲ್ಲರೂ ಒಂದೇ ಕಡೆಯೇ ಇರ್ಬೋದು. ಅದೇ ನಾವು ರೂಮ್ಗಳೇನಾದರೂ ಮಾಡಿದ್ರೆ ನಮಗೆ ಹಣ ತುಂಬ ಖರ್ಚಾಗುತ್ತದೆ. ಒಂದು ರೂಮಿಗೆ ಹೇಗಿಲ್ಲ ಅಂತಂದರೂ 1000ದಿಂದ 2000ವರೆಗೂ ಇರುತ್ತದೆ. ನೋಡಿ, ಇಲ್ಲಿ ಆರಾಮಾಗಿ ಬೆಡ್ಗಳು ಇರುತ್ತೆ, ಆರಾಮಾಗಿ ಮಲಗ್ಬೋದು. ನೆಕ್ಸ್ಟು ನೀವು ಯಾರೇ ಸೋಮನಾಥಕ್ಕೆ ಬರಬೇಕಾದ್ರೆ ಇಂತಹ ಒಂದು ಡೋರ್ಮೆಟ್ರಿಕ್ನ ವ್ಯವಸ್ಥೆಯನ್ನು ಪಡ್ಕೊಂಡು ಮಲಗೋದಕ್ಕೆಲ್ಲನೂ ಚೆನ್ನಾಗಿರುತ್ತೆ, ಸೌಲಭ್ಯನೂ ಇರುತ್ತೆ. ನೋಡಿ, ನಾವು ಏನಾದರೂ ಲಗೇಜ್ ತಗೊಂಡು ಬಂದಿದ್ದರೆ ಆ ಲಗೇಜ್ ನೀಡೋದಕ್ಕೆ ನಮಗೆ ಆದಂಥ ಒಂದು ಸಪ್ರೇಟ್ ಕೀ ಕೊಡ್ತಾರೆ. ಈ ಥರ ಒಂದೊಂದು ಕೀ ನೋಡಿ, ಇವುಗಳೆಲ್ಲ ನಮಗೆ ಒಂದು ಬೀಗ ಕೊಡ್ತಾರೆ. ಆ ಬೀಗ ಹಾಕ್ಕೊಂಡು ನಾವೇ ಎತ್ತಿಟ್ಕೋಬೋದು. ಮತ್ತು ಇಲ್ಲಿ ಹಾಗೆ ನಮಗೆ ಶೌಚಾಲಯಕ್ಕೂ ಸಹ ಸಪ್ರೇಟ್ ಆದಂಥ ಇರುತ್ತೆ. ಅಂದರೆ ಸಪ್ರೇಟ್ ಅಂತಂದರೆ ಒಟ್ಟು ಒಂದು 4-5 ಇರುತ್ತೆ. ಅದರಲ್ಲೇ ಒಂದು ಟೈಮ್ಗೆ 3 ಜನ 4 ಜನ ಹೋಗಿ ಸ್ನಾನ ಮಾಡ್ಕೊಂಡು ಬರ್ಬೋದು. ಮತ್ತು ವಾಶ್ರೂಮ್ಸ್ಗೆ ಹೋಗ್ಬೋದು, ಬಿಸಿನೀರು ಎಲ್ಲ ಇರುತ್ತೆ. ಒಳ್ಳೆಯ ಫೆಸಿಲಿಟಿ. ಸೊ ಮಿಸ್ ಮಾಡದೆ ನೀವು ಸೋಮನಾಥಕ್ಕೆ ಬಂದಾಗ ಇಂತಹ ಒಂದು ಡೋರ್ಮೆಟ್ರಿಕನ್ನು ಬುಕ್ ಮಾಡಿಕೊಂಡು ಇಲ್ಲಿ ನೀವು ವಾಸ ಮಾಡ್ಬೋದು. ಇದು ಲೀಲಾವತಿ ಅತಿಥಿ ಗೃಹ ಎಂದು ಕರೆಯುತ್ತಾರೆ ಸೋಮನಾಥದಲ್ಲಿ ಲೀಲಾವತಿ. ಸ್ನೇಹಿತರೆ ನೋಡಿ, ಇದು ನಮ್ಮ ಸೋಮನಾಥೇಶ್ವರ ಟೆಂಪಲ್ಲು. ಸೋಮನಾಥೇಶ್ವರ ಟೆಂಪಲ್ ಪಕ್ಕದಲ್ಲೇ ಇರುವಂತಹ ಅರಬ್ಬಿ ಸಮುದ್ರ ಅದು. ಆ ಕಡೆ ನಮಗೆ ಬಿಡಲ್ಲ ಹೋಗೋದಕ್ಕೆ. ನೋಡಿ, ಇದು ಸೋಮನಾಥೇಶ್ವರ ಟೆಂಪಲ್ನ ವ್ಯೂ. ನೋಡು, ಅಲ್ಲಿ ಮೇಲ್ಗಡೆ ಕಾಣ್ತಾ ಇದೆಯಲ್ಲ ಧ್ವಜ, ಅದೇ ಸೋಮನಾಥೇಶ್ವರ ಟೆಂಪಲ್.
ನೋಡಿ, ಈ ನಮ್ಮ ಭಾರತದ ಅರಬ್ಬಿ ಸಮುದ್ರ. ಈ ಅರಬ್ಬಿ ಸಮುದ್ರ ಗುಜರಾತ್ನ ಬಳಿ ಇರುವಂತಹ ಒಂದು ಮಹಾಸಾಗರ ಇದು. ಇಲ್ಲಿ ಎಷ್ಟು ನೋಡಿದ್ರೂ ನಮಗೆ ನೀರೇ ಕಾಣುತ್ತದೆ. ಗುಜರಾತ್ನ ಸೋಮನಾಥೇಶ್ವರ ಟೆಂಪಲ್ ಬಳಿ ಇರುವ ಈ ಒಂದು ಅರಬ್ಬಿ ಸಮುದ್ರ ನೋಡಿ, ಎಷ್ಟು ನೋಡಿದ್ರೂ ಸಹ ಇದು ನಮಗೆ ಬರೀ ನೀರೇ ಕಾಣುತ್ತೆ. ಮತ್ತು ಇದರ ಇಲ್ಲೊಂದು ಇನ್ನೊಂದು ಇದೇನೆಂದರೆ ಇದನ್ನು ತ್ರಿವೇಣಿ ಸಂಗಮ ಅಂತ ಕರೆಯುತ್ತಾರೆ. ಅಂದರೆ ಮೂರು ನದಿಗಳು ಸೇರುವ ಒಂದು ಜಾಗ ಅಂತಲೂ ಕರೆಯುತ್ತಾರೆ. ಇಲ್ಲಿ ಜನ ಇದನ್ನು ತ್ರಿವೇಣಿ ಸಂಗಮ ಅಂತಲೂ ಸಹ ಕರೆಯುತ್ತಾರೆ. ಮತ್ತು ಇಲ್ಲಿ ಭಾಷೆ ಬಂದು ಗುಜರಾತಿ ಮತ್ತು ಹಿಂದಿ, ಇಂಗ್ಲೀಷು. ನಮ್ಮ ಕನ್ನಡ ಆಗಲಿ, ತೆಲುಗು ಆಗಲಿ ಅಥವಾ ಮತ್ತೆ ಬೇರೆ ಯಾವುದೇ ಆದಂತಹ ಒಂದು ಭಾಷೆಗಳು ಈ ಕಡೆ ಅತ್ಯಂತ ಕಡಿಮೆ ಭಾಷೆ ಮಾತನಾಡೋದು. ನಾವು ಏನಿದ್ರೂ ಅವರ ಭಾಷೆಗೆ ಹೊಂದ್ಕೋಬೇಕು.
ಭಗವಾನ್ ಶ್ರೀಕೃಷ್ಣನಿಗೆ ಸಮರ್ಪಿತವಾದ ದೇವಸ್ಥಾನವಾಗಿದ್ದು 1970ರಲ್ಲಿ ಬಿರ್ಲಾ ಸಮೂಹದಿಂದ ನಿರ್ಮಿಸಲ್ಪಟ್ಟಿದೆ. ಈ ದೇವಸ್ಥಾನವು 18 ಮಾರ್ಬಲ್ ಕಂಬಗಳನ್ನು ಹೊಂದಿದೆ. ಪ್ರತಿ ಕಂಬದ ಮೇಲೆ ಭಗವದ್ಗೀತೆಯ ಒಂದು ಅಧ್ಯಾಯವನ್ನು ಕೆತ್ತಲಾಗಿದೆ. ದ್ವಾಪರ ಯುಗದ ಕೊನೆಯಲ್ಲಿ ಶ್ರೀಕೃಷ್ಣನು ತನ್ನ ನಿಜ ಧಾಮಕ್ಕೆ ಹೊರಡುವ ಮೊದಲು ವಿಶ್ರಾಂತಿ ಪಡೆದ ಸ್ಥಳದಲ್ಲಿದೆ ಎಂದು ಇದನ್ನು ಸಾರ್ವಜನಿಕರು ಹೇಳುತ್ತಾರೆ.
ಸೋಮನಾಥ ದೇವಾಲಯದ ನಂತರ ಲಕ್ಷ್ಮೀನಾರಾಯಣ ಮಂದಿರ, ಶ್ರೀಕೃಷ್ಣ ಟೆಂಪಲ್ ಹಾಗೂ ಮಹಾವಿಷ್ಣು ದೇವಾಲಯವನ್ನು ವೀಕ್ಷಿಸಿ ಅಲ್ಲಿ ದೇವಾಲಯದ ಒಂದು ವ್ಯೂ ಅನ್ನು ನೀವು ನೋಡಬಹುದು. ನೋಡಿ, ಇದು ದೇವಾಲಯದ ಒಂದು ವ್ಯೂ. ಇದು ಸೇಮ್ ನಮ್ಮ ದೇವಾಲಯಗಳು ಇದ್ದ ಅದೇ ರೀತಿಯಲ್ಲೇ ಇದ್ದಾವೆ, ಏನು ವಿಶಿಷ್ಟತೆಯನ್ನು ಪಡೆದುಕೊಂಡಿಲ್ಲ. ಆದರೆ ಇಷ್ಟು ದೂರ ಬಂದಿದ್ದೀವಿ ಅನ್ನೋ ಒಂದು ಇದರಿಂದ ನಾವು ದೇವಾಲಯಗಳನ್ನು ಪ್ರದರ್ಶನ ಮಾಡುತ್ತಿದ್ದೇವೆ. ನೋಡಿ, ಶ್ರೀಕೃಷ್ಣ ಪರಮಾತ್ಮನು 108 ಅವತಾರಗಳನ್ನು ಎತ್ತಿರುವಂತಹ ಈ ಶ್ರೀಕೃಷ್ಣ ಪರಮಾತ್ಮನ ಹಲವು ವಿಧಗಳಾದಂತಹ ಒಂದು ರೀತಿಯಲ್ಲಿ ಶ್ರೀಕೃಷ್ಣನ ಅವತಾರಗಳನ್ನು ನಾವು ಇಲ್ಲಿ ನೋಡುತ್ತಾ ಹೋಗಬಹುದು.
ಯಾರು ಅವರು ಮಾತಾಡೋದು ಇಲ್ಲ ಅವರು.
ಮತ್ತು ನೋಡಿ, ಇಲ್ಲಿ ನಮಗೆ ಕಾಣ್ತಿರ್ತಕ್ಕಂಥದ್ದು ಉಗ್ರ ನರಸಿಂಹ. ನರಸಿಂಹನು
ಶ್ರೀಕೃಷ್ಣ ಪುರಾತನವಾದಂತಹ ಒಂದು ದೇವಾಲಯ ಇದು. ಹರ ಹರ ಮಹಾದೇವ್. ಇಲ್ಲಿ ಕಾಣುತ್ತಿರುವ ಲಿಂಗವು ಇಲ್ಲಿ ಕ್ಯಾಮರಾಗಳನ್ನು ಉಪಯೋಗಿಸುವಂತಿಲ್ಲ. ಆದರೂ ನಾವು ಅವರ ಅನುಮತಿ ಪಡೆದು ಇಲ್ಲಿ ಕ್ಯಾಮರಾವನ್ನು ಬಳಕೆ ಮಾಡಿದ್ದೇವೆ. ನೋಡಿ, ಇಲ್ಲಿ ದೇವರಿಗೆ ಸಮರ್ಪಿಸಿದಂತಹ ಒಂದು ಹಣ ಯಾವ ರೀತಿ ಹಾಕಿದ್ದಾರೆ ಅಂತಂದರೆ ಅವರಿಗೆ ಲೆಕ್ಕವೇ ಇಲ್ಲದಂತೆ ಈ ಒಂದು ಹಣವನ್ನು ಅಲ್ಲಿ ದೇವರಿಗೆ ಸಮರ್ಪಿಸಿದ್ದಾರೆ. ಮಂಗಳಾರತಿ ಸ್ಥಾನ ಇದು. ಸೋಮನಾಥದಲ್ಲಿರುವ 12 ವಿವಿಧ ರೀತಿಯ ಲಿಂಗಗಳನ್ನು ಪ್ರತಿಷ್ಠಾಪಿಸಿರುವ ದೇವಾಲಯ.
ಮಂತಕಾದ
ನಾವು ಇಲ್ಲಿ ಈ ದೇವಾಲಯವನ್ನು ನೋಡಿಕೊಂಡು ಬರೋಣ ಬನ್ನಿ. ನಮಗೆ ಇಲ್ಲಿ ಕಾಣುತ್ತಿರುವ ದೇವರು ಹಿರಣ್ಯಕಶ್ಯಪ.
ಸರಸ್ವತಿ.
ಇದೇನಪ್ಪ ಇದು ಜ್ಯೋತಿರ್ಲಿಂಗ ದೇವಾಲಯ ಅಂತ ಹೇಳ್ಬಿಟ್ಟು ಇನ್ನೂ ನಮಗೆ ಜ್ಯೋತಿರ್ಲಿಂಗವನ್ನು ತೋರಿಸುತ್ತಿಲ್ಲ ಅಂತ ಯೋಚನೆ ಮಾಡುತ್ತಿದ್ದೀರಾ? ಮುಂದೆ ಇದೆ ಜ್ಯೋತಿರ್ಲಿಂಗಗಳು, ಅವುಗಳನ್ನು ತೋರಿಸುತ್ತೇವೆ. ಅಲ್ಲಿವರೆಗೂ ನೀವು ವಿಡಿಯೋವನ್ನು ನೋಡ್ತಾನೇ ಇರಿ. ನಾವು ಹೊರಡುತ್ತಿರುವುದೇ ಜ್ಯೋತಿರ್ಲಿಂಗ. ಇಲ್ಲಿ ನಮ್ಮ ಮನೋಹರ್ ಅವರು ಜ್ಯೋತಿರ್ಲಿಂಗಗಳಿಗೆ ಜಲಧಾರೆಯನ್ನು ಮಾಡುತ್ತಿದ್ದಾರೆ. ಇವೇ ಜ್ಯೋತಿರ್ಲಿಂಗಗಳು. ಒನಕೆ ಓಬವ್ವನ ಸೈನಿಕರನ್ನು ಒಡೆದುರುಳಿಸುವಂತಹ ಒಂದು ಕಿಂಡಿಯಿಂದ ದೇವರನ್ನು ನೋಡಿ ಭಕ್ತಾದಿಗಳು ಬರುತ್ತಿರುವ ಈ ಒಂದು ಗುಹೆ.
ಕನಕನ ಕಿಂಡಿ ಅಂತಿರುವ ಈ ಒಂದು ಗುಹೆಯ ಒಳಗಡೆ ಹೋಗಿ ದೇವರ ದರ್ಶನ ಮಾಡಿ ಬರುತ್ತಿರುವುದು.
ಇಲ್ಲಿಗೆ ನಾವು ಸಹ ಹೋಗಿ ಬರೋಣ ಬನ್ನಿ.
ಈಗ ನಾನು ಹೋಗುತ್ತಿರುವೆನು ಗುಹೆಯ ಒಳಗಡೆ.
ದಾರ ಕಟ್ಟು ಬಂದ. 15 15 ದಾರ. 15 ದಾರ दे दे।
ये बाहर से, इधर बाहर से जाओगे, इधर से निकलोगे बाहर।
ಹಾಂ, ಬಾಹರ್ ಚಲ್.
हाँ, वही तो मैं कह रही हूँ।
ಬೃಹದಾಕಾರದ ದೇವಾಲಯ ಇದು. ಏನು ಎಲ್ಲಾನು ದೇವಾಲಯಗಳೇ ತೋರಿಸ್ತಾ ಇದ್ದಾನಲ್ಲಪ್ಪ ನಮ್ಮ ಶಿವಕುಮಾರ್ ಅನ್ಕೊಂಡಿರೇನೋ. ನಾವು ಹೋಗಿರೋದೇ ದೇವಾಲಯಗಳು ನೋಡೋದಕ್ಕೆ ಸಮಯ. ಗುಜರಾತ್ನ ಪ್ರಸಿದ್ಧವಾದಂತಹ ದೇವಾಲಯಗಳನ್ನು ನೋಡೋದಕ್ಕೆ ನಾವು ಟ್ರಿಪ್ ಹೋಗಿರೋದು. ಮೋದಿ ನಾಡಲ್ಲಿ ದೇವಾಲಯಗಳ ಭೇಟಿ, ಟೆಂಪಲ್ ರನ್. ಭಾರತಾದ್ಯಂತ ನಂಬುವಂತಹ ಅತ್ಯಂತ ಇಷ್ಟವಾದಂತಹ ದೇವರು ಶ್ರೀ ಆಂಜನೇಯ ಸ್ವಾಮಿ. ನೋಡಿ, ಈ ಆಂಜನೇಯ ಸ್ವಾಮಿ ಇಲ್ಲಿ ಗುಜರಾತ್ನಲ್ಲೂ ಸಹ ಇದ್ದಾರೆ. ಗುಜರಾತ್ನ ಅರಬ್ಬಿ ಸಮುದ್ರದ ಬಳಿ ಇರುವಂತಹ ಈ ಒಂದು ಸ್ಥಳದಲ್ಲಿ ಶ್ರೀ ಆಂಜನೇಯ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ನೋಡಿ, ಇದು ಅರಬ್ಬಿ ಸಮುದ್ರ. ನೋಡಿ, ಇಲ್ಲಿ ಒಂಟೆ ಕಾಣ್ತಾ ಇದ್ದಾರೆ, ಒಂಟೆ ಅವ್ರು ಕರೀತಾ ಇದ್ದಾರೆ, ಒಂಟೆ, ಕುದುರೆ. ಬಹುಶಃ ನಾವೀಗ 6 ಗಂಟೆ ಮೇಲೆ ಬಂದಿದ್ದೀವಿ. ಈಗ ಒಳಗಡೆ ಬಿಡುವುದು ಡೌಟ್ ಅನಿಸ್ತಾ ಇದೆ. ಎಲ್ಲರೂ ನೋಡಿ ಇಲ್ಲೇ ಮೇಲಿಂದನೇ ನೋಡ್ತಾ ಇದ್ದಾರೆ. ಆದರೆ ಒಂದ್ಸರಿ ಹೋಗಿ ನೋಡ್ಕೊಂಡು ಬಂದ್ಬಿಡ್ತೀವಿ.
ಬಿಟ್ಟರೆ ನಾವು ಒಂದು ಸ್ವಲ್ಪ ಈಜಾಡಿ ಸಮುದ್ರದಲ್ಲಿ, ಸಮುದ್ರದಲ್ಲಿ ಅಂತಂದರೆ ಮೈನು ಅರಬ್ಬಿ ಸಮುದ್ರದಲ್ಲಿ ನಾವು ಇಳಿತಾ ಇದ್ವಿ ಅಂತಂದರೆ ನಮಗೂ ಒಂದು ಖುಷಿ ವಿಚಾರ. ಇನ್ನು ಅಷ್ಟು ದೂರದಿಂದ ಬಂದು ಇಲ್ಲಿ ಅರಬ್ಬಿ ಸಮುದ್ರದಲ್ಲಿ ಇಳಿಯಲಿಲ್ಲ ಅನ್ನೋ ಒಂದು ಕೊರಗು ನಮಗೆ ಇರಬಾರ್ದು ಅನ್ನೋ ಉದ್ದೇಶದಿಂದ ಇಳಿದೇ ಇಳಿಯುತ್ತೇವೆ. ಸೊ.